ಒಂದ್ ಹಾಡ ಹಾಡೋದ್ ಬಿಟ್ಟು ಬಾಳ ದಿವಸ ಆತ. ಯಾವ್ದಪ್ಪ ಅಂದ್ರ ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ.
ಹಾ, ಇದು ಫೇವ್ರೇಟ್ ಹಾಡ ಅಣ್ಣ ನಂದು, ಇದು ಹಾಡ್ಬೇಕು ನೀ.
ಹಾ, ಇದು ಬಾಳ ದಿವಸ ಆತ. ಇದಾಗಿದ್ದ ಈಗ ತಗೊಂಡ್ಬರ್ತೀನಿ, ಕೇಳಿ ಕೇಳಿ.
ಹಾ, ಸೌಂಡ್.
ಮಮ್ಮ, ನೀ ಆರಾಮದಿ? ಆರಾಮದಿರಿಲ್ಲ? ಆರಾಮ.
ಚಪ್ಪಾಳೆ ಹಂಗ ಬರಂಗಿಲ್ಲ ಅವು.
ಹಾ,
ನಿಮ್ ಹೆಣ್ಮಕ್ಳೆಲ್ಲಿ ಕಾಣವಲ್ರಲ್ಲ,
ಹಾಯ್ ಮಮ್ಮ, ಹಾಯ್. ಅಲ್ಲೆಲ್ಲ ಅಯ್ಯ, ಇದಾರೆ ಇದಾರೆ ಹೆಣ್ಮಕ್ಳು.
ಹೆಣ್ಮಕ್ಳಿಲ್ಲ ನೀವತ್ತೆ ಕಾರ್ಯಕ್ರಮಕ್ಕೆ ಕಾಣವಲ್ಗ್ಯಾರಲ್ಲ ಯಾಕಡೆ?
ಯಾಕಿಲ್ಲ? ನಮ್ಮ ಹೆಣ್ಮಕ್ಳಿಲ್ದ ಕಾರ್ಯಕ್ರಮನೇ ಇಲ್ಲ. ಅದೇ ಎಲ್ಲಿ ಆಧಾರ್ ಕಾರ್ಡ್ ಮಂದಿ ಅಂತಾರ ನೋಡಿ ಇವ್ರು. ಅಕ್ಕ, ನಮ್ ತಾಯಂದ್ರು ಒಂದ್ಸರಿ ಜೋರಾಗಿ ಚಪ್ಪಾಳೆ ಅಕ್ಕ.
ಸ್ವಿಚ್ ಆಫ್.
ಏ ಇಲ್ಲ ಹೇಳ,
ನೀವು ಕರೆ ಮಾಡಿದ್ದ ಚಂದಾದರು ಸ್ವಿಚ್ ಆಫ್ ಆಗಿದ್ದಾರೆ.
ಇಲ್ಲ ಚಾರ್ಜ್ ಇಲ್ಲ, ಸ್ವಲ್ಪ ಚಾರ್ಜ್. ಓಕೆ, ಈಗ ನಿಮ್ಮ ಹುಡುಗರ ಕೈಯಿಂದ ಒಂದ್ಸರಿ ಜೋರಾಗಿ ಚಪ್ಪಾಳೆ.
ನಮ್ಮ ಹುಡುಗರ ಕಡೆ ನಾವ್ ಹೇಳೋದು ಬೇಡ. ರೆಡಿ ಇದ್ರ ಹುಡುಗರ?
ಹಾ, ನಮಗೂ ಸ್ವಲ್ಪ ಸಪೋರ್ಟ್ ಮಾಡ್ರಿ, ಹಂಗ್ಯಾಕ್ ಮಾಡ್ತೀರಿ? ಆ I love you ಮಮ್ಮ. ಹೆಂಗ್ ನಿಂತ ನೋಡಿ ಇಲ್ಲಿ ಟೊಪ್ಪಿ ಹಾಕೊಂಡು.
ಟೋಪಿಗೆ ಟೋಪಿಗೆ ಹಾಕೊಂಡಿಲ್ಲ, ನೀನೇ ನೀನೇ ಹೇಳತ್ತಾಳಕಿ.
ನೀನೇ ಮಮ್ಮ, ನೀನೇ. ಅಯ್ಯೋ ಪಾಪ, ಅಯ್ಯೋ.
ಮಾಮ ನನ್ನ ಸುಂದಾಗ್ಯಾನವ, ಮಾತೇ ಬರಾತಿಲ್ಲ ಅವನ್ ಬಾಯಾಗ.
ಹೌದೌದೌದು.
ಹಾ ಹಾ, ಈಗ rock Star Jyoti ಅವರಿಂದ ಒಂದು ಗೀತೆ.
ಓಕೆ, thank you ರೀ, thank you so much. ನಾಗ್ಲೇ ಆವಿನಾಳ ಗ್ರಾಮಕ್ಕೆ ಬರಾಕ 3 ಸರ್ತಿ ಆಯ್ತಿಲ್ರಿ, ಹೌದಿಲ್ರಿ? ನಮ್ಮನ್ ನೋಡಿ ಬ್ಯಾಸರ ಆಗಿರ್ತದ. ನಮ್ ವೀರು ಜಮಖಂಡಿ ಅವ್ರು ಈಗ ಇನ್ನೊಂದು ಗೀತೆ ತರ್ತಾರ.
ಏ ಹಂಗೇನಿಲ್ಲ ಬ್ಯಾಸ, ನೀವು 10 ಸಲ ಬಂದ್ರೆ ಬ್ಯಾಸ ಆಗಲ್ಲ, ಹೌದಿಲ್ರಿ?
ಏ
ಬರ್ಲಿ ಜೋರ ಚಪ್ಪಾಳೆ.
ಮತ್ತೆ ಹಂಗಾದ್ರೆ ಸಪೋರ್ಟ್ ಮಾಡ್ರಿ ನಮಗೂ ನೋಡೋಣಂತ.
ಹಾ,
ಈಗ ಒಂದು ಗೀತೆ.
ಸೌಂಡ ಬರವಲ್ದು ಈ ಕಡೆ ಹುಡುಗರ್ದು ಯಾರ್ದು.
ಹೇ ಹೊಡ್ರಿ ಹುಲಿ ಒಳ. ಹೌದು.
ಎಲ್ಲಾರ್ದು ಸೇರಿ ಒಂದೇ ಸಲ ಬರ್ಬೇಕು. ರೆಡಿ ಇದೀರಿ? ಬರ್ಲಿ ಜೋರ ಚಪ್ಪಾಳೆ. ಹಾ, ನಡೆದಳು. ಈಗ
ಓಕೆ.
ಮಾರಿಗೆ ಹೆಡ್ಬೇಡ್ರಿ, ಮ್ಯಾಲ ಆರಿಸ್ರಿ ಕೆಳಗ್ ಬಂದ್ ಬೀಳ್ತಾವು. ಮಾರಿಗೆ ಆರಿಸಿದ್ರ ಬಾಯಾಗ ಬೀಳ್ತಾವ ಹಾಡತ್ನ್ಯಾಗ. ಹಾ,
ಮಾಮ ಎಲ್ರಿಗೂ ಒಂದ್ಸರಿ ನಮಸ್ಕಾರ ಮಾಡ್ಬಿಡು. ಸಾಂಗ್ ಮುಗೀತು. ನಮಸ್ಕಾರ. ಓಕೆ ಬಾಯ್.
ಬರ್ಲಿ ಜೋರದ ಚಪ್ಪಾಳೆ. ಹಾ, ಈಗ
ಏನದು?
ಮನಸ್ಸು ಮನಸ್ಸು ಮನಸ್ಸು.
ಅಯ್ಯೋ, ಗ್ಯಾಪ್ ಕೊಡ್ಬೇಡ ನೀ ನಮ್ಮ ಹುಡುಗ.
ನೀ ಎಲ್ಲೆಲ್ಲರೂ ಹೋಗ್ಬೇಡವ, ನಾ ಮನಸ್ಸಿ ಮನಸ್ಸು ಅಂತ ಹೇಳತ್ತೀನಿ. ಬರೋಬ್ಬರ ಐತಿಲ್ಲ ಹುಡುಗರೇ? ಜಡ್ಸ. ಹಾ ಹಾ,
ಪಾಪ ನಮ್ಮ ತಾಯಂದ್ರ ನೋಡಲ್ಲಿ ಎಷ್ಟು ದೂರ ಕುಂತಾರ.
ಸತತವಾಗಿ ಈಗ 3 ಗಂಟೆ 20 ನಿಮಿಷಗಳ ಕಾಲ ಕಾರ್ಯಕ್ರಮ ಯಶಸ್ಸುಗೊಂಡೈತಿ. ಕೇವಲ ಇನ್ನು 2-3 ಗೀತೆಗಳ ನಂತರ ನಮ್ಮ ಕಾರ್ಯಕ್ರಮ.
ಈ ನಮ್ಮ ವಾದ್ಯಗೋಷ್ಠಿ ಕಾರ್ಯಕ್ರಮ ಮುಕ್ತಾಯವಾಗ್ಲಿದೆ.
ಮೂರ್ನಾಲ್ಕ ಮಂದಿನ ಮಾಡಕ.
ಹೌದು.
ಒಬ್ಬರಿಗೆ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬೇಡ ಮಣ್ಣ.